Hi friends, welcome to my cooking vlog. ಇವತ್ತು ಈಸಿಯಾಗಿರುವಂತಹ ಮೆಂತ್ಯ ಸೊಪ್ಪಿನ ಚಪಾತಿ. ಇದು ನಾವು ಮೆಂತ್ಯ ಸೊಪ್ಪಿನ ಚಪಾತಿ ಅಂತೀವಿ, ಬಟ್ ಇದು ಗುಜರಾತಿಂದು ಟ್ರೆಡಿಷ್ನಲ್ ಡಿಶ್ methi thepla ಅಂತ ಹೇಳ್ಬಿಟ್ಟು. ಇದು ತುಂಬ ಟ್ರಾವೆಲಿಂಗ್ ಎಲ್ಲ ತೊಗೊಂಡೋಗೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. 15 ದಿವಸ ಆದ್ರೂ ಇದೇನು ಹಾಳಾಗಲ್ಲ ಮತ್ತು ಹೆಲ್ದಿಯಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಒಂದು ಕಟ್ಟಷ್ಟು ನಾನು ಮೆಂತ್ಯ ಸೊಪ್ಪನ್ನ ಎಲೆ ಎಲೆಯಾಗಿ ಬಿಡಿಸ್ಕೊಂಡು ನೀಟಾಗಿ 2 ಸಲ ನೀರು ಹಾಕಿ ತೊಳೆದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಈ ಅಳತೆಗೆ ನಿಮಗೆ ಒಂದು 8ರಿಂದ 10 ಚಪಾತಿ ಅಥವಾ ತೇಪ್ಲಾಸ್ ರೆಡಿ ಆಗುತ್ತೆ. ಒಂದು ಕಟ್ ಮೆಂತ್ಯ ಸೊಪ್ಪಿಗೆ 2 ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ 2 ಸ್ಪೂನಷ್ಟು ಬೇಸನ್ ಅಂದರೆ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಆಪ್ಷನಲ್, ಬಟ್ ಅದು ಟ್ರೆಡಿಷ್ನಲ್ ಡಿಶಲ್ಲಿ ಇದು ಕಡಲೆ ಹಿಟ್ಟು ಇಟ್ಸ್ಕೊಂಡು ಹಾಕಲೇಬೇಕು, ಆವಾಗಲೇ ಆ ಗುಜರಾತಿ ತೇಪ್ಲಾ ಟೇಸ್ಟ್ ಬರುತ್ತೆ. ನಿಮಗೆ ಕಡಲೆ ಹಿಟ್ಟು ಇಷ್ಟ ಇಲ್ಲ ಅನ್ನೋರು ನೀವು ಹಾಗೆ ಕೂಡ ಮಾಡ್ಬೋದು. 1 ಸ್ಪೂನಷ್ಟು ಖಾರದ ಪುಡಿ ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕುಟ್ಬಿಟ್ಟು ಅಥವಾ ಮಿಕ್ಸಿಲಿ ನೀರು ಹಾಕಿದಾಗೆ ರನ್ ಮಾಡಿಬಿಟ್ಟು ಪೇಸ್ಟ್ ಮಾಡಿ ಹಾಕಿ, 1 ಸ್ಪೂನಷ್ಟು ಅಜ್ವಾಯಿನ, ಹಾಗೆ ಉಪ್ಪು ಮತ್ತು ಧನಿಯಾ ಪೌಡರು, ಸ್ವಲ್ಪ ಇಂಗನ್ನು ಹಾಕಿ ಅರಿಶಿನ ಪುಡಿನೂ ಹಾಕಬೇಕು. ಅರಿಶಿನ ಪುಡಿ ಹಾಕೋದ್ರಿಂದಲೇ ಇದರಲ್ಲಿ ನಿಜವಾಗಿ ತುಂಬ ಚೆನ್ನಾಗಿರೋ ಕಲರ್ ಬರುತ್ತೆ. 1 ಸ್ಪೂನಷ್ಟು ಬಿಳಿ ಎಳ್ಳು, 2 ಸ್ಪೂನಷ್ಟು ದೊಡ್ಡ ಸ್ಪೂನಷ್ಟು ನಾನು ಈ ಮೊಸರನ್ನ ಹಾಕ್ತಾಯಿದ್ದೀನಿ. ಮತ್ತು 2 ಸ್ಪೂನಷ್ಟು ಆಯಿಲ್. ಆಯಿಲ್ ಹಾಕೋದ್ರಿಂದ ನಮ್ಮ ತೇಪ್ಲಾಸು ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಒಂದು ವಾರ ನೀವೆಲ್ಲರೂ ಟ್ರೈನಲ್ಲಿ ಜರ್ನಿ ಆಗಿರ್ಬೋದು ಅಥವಾ ಎಲ್ಲರೂ ಟ್ರಿಪ್ಗೆ ಹೋದರೆ ಇದನ್ನು ನೀಟಾಗಿ ಪ್ಯಾಕ್ ಮಾಡ್ಕೊಂಡು ತೊಗೊಂಡೋದ್ರೆ ಒಂದು ವಾರ ಆದರೂ ಹಾಳಾಗಲ್ಲ. ಮತ್ತು ಆಲ್ರೆಡಿ ಇದಕ್ಕೆ ನಾವು ಮಸಾಲೆ ಎಲ್ಲ ಹಾಕಿರೋದ್ರಿಂದ ನಮಗೆ ಇದಕ್ಕೆ ಪಲ್ಯ ಚಟ್ನಿ ಬೇಕು ಅಂತಲೂ ಇಲ್ಲ. ಉಪ್ಪಿನಕಾಯಿ ಮೊಸರು ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ. ಮಕ್ಕಳಿಗೂ ಕೂಡ ಹಾಗೇ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಯಾವ ಮಕ್ಕಳು ಸೊಪ್ಪು ಅದೆಲ್ಲ ತಿನ್ನಲ್ಲ ಅನ್ನೋರು ಈ ಥರ ಮಾಡಿಕೊಟ್ರೆ ಅವರು ಹಾಗೇ ಅದನ್ನು ರೋಲ್ ಮಾಡಿಕೊಂಡೇ ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದನ್ನು ತುಂಬಾ ಸಾಫ್ಟಾಗಿ ಬೇಡ, ಮೀಡಿಯಮ್ ನಾವು ಚಪಾತಿಗೆ ಹೇಗೆ ಕಲಿಸ್ಕೋತೀವೋ ಹಾಗೆ ಕಲಿಸ್ಬಿಟ್ಟು 1 ಸ್ಪೂನಷ್ಟು ಆಯಿಲನ್ನು ಹಾಕಿ ಲಾಸ್ಟಿಗೆ, ಏಕೆಂದರೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ನೀಟಾಗಿ ಕಲಿಸ್ಕೊಳ್ಳಿ. ಮೊಸರು ಮತ್ತು ನಾವು ಎಣ್ಣೆ ಹಾಕಿರೋದ್ರಿಂದ ಚಪಾತಿ ಅಥವಾ ತೇಪ್ಲಾಸು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಬಿಟ್ಟಿದ್ದೆ. ಇವಾಗ ನಾನು ಚಿಕ್ಕ ಚಿಕ್ಕದು ನಾವು ಮಾಮೂಲಿ ಎಷ್ಟು ಚಪಾತಿ ಮಾಡ್ಕೋತೀವೋ ಆ ಸೈಜ್ಗೆ ನೀಟಾಗಿ ನಿಧಾನಕ್ಕೆ ಲಟ್ಟಿಸ್ಕೋಬೇಕು. ಫಸ್ಟಿಗೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಿಡ್ಸುತ್ತೆ, ಬಟ್ ನೀವು ಇದಕ್ಕೆ ಬೇಯಿಸ್ಬೇಕಾದ್ರೆ ತುಂಬ ಎಣ್ಣೆ ಹಾಕ್ಕೋಬೇಡಿ. ಅಂದರೆ ಮನೇಲಿ ನೀವು ಆ ತಕ್ಷಣ ತಿನ್ನೋದಾದರೆ ನೀವು ತುಪ್ಪ ಅಥವಾ ಎಣ್ಣೆ ಹಾಕಿ ಬೇಯಿಸ್ಕೊಂಡು ನೀವು ತಿನ್ಬೋದು. ಅಥವಾ ನೀವು ಎಲ್ಲರೂ ಟ್ರಿಪ್ಪಿಗೆ ಹೋಗೋಕೆ ತೊಗೊಂಡೋಗೋದಾದರೆ ತುಂಬ ಎಣ್ಣೆ ಹಾಕ್ಕೋಬೇಡಿ. ನೋಡಿ ಎಷ್ಟು ತೆಳ್ಳಗೆ ನಾನು ಲಟ್ಟಿಸ್ಕೊಂಡಿದ್ದೀನಿ ಸೈಡ್ಸಲ್ಲೂ ಕೂಡ.
ಈ ಥರ ನೀಟಾಗಿ ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ರೌಂಡ್ ಶೇಪ್ ಬಂದಿಲ್ಲ ಅಂತೆಲ್ಲ ಟೆನ್ಷನ್ ಮಾಡ್ಕೋಬೇಡಿ. ಅದು ಸೊಪ್ಪು ಹಾಕಿರೋದ್ರಿಂದ ತುಂಬಾ ನೀವು ಪರ್ಫೆಕ್ಟ್ ರೌಂಡು ಬರೋಲ್ಲ, ಬಟ್ ಮಾತ್ರ ನಿಧಾನಕ್ಕೆ ಲಟ್ಟಿಸ್ಕೋಬೇಕು, ಇಲ್ಲಾಂದರೆ ಮಣೆಗೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಂಚು ಚೆನ್ನಾಗಿ ಕಾದ್ಮೇಲೆ ಆ ಪ್ಯಾನ್ ಮೇಲೆ ಇದನ್ನು ಹಾಕಿ ನೀಟಾಗಿ ನಿಧಾನಕ್ಕೆ ಅದನ್ನು ಬೇಯಿಸ್ಕೊಳ್ಳಿ. ತುಂಬಾ ಕ್ರಿಸ್ಪಿ ಆಗೋ ಥರ ಬೇಯಿಸ್ಕೋಬಾರ್ದು. ಎಷ್ಟು ನಾವು ಸಾಫ್ಟಾಗಿ ಆಗುತ್ತೋ ಅಷ್ಟು. ನೀವು ಪದೇ ಪದೇ ಅದನ್ನು ತಿರುಗಿಸಿ ತಿರುಗಿಸಿ ಹಾಕಿದ್ರೆ ತೇಪ್ಲಾಸು ತುಂಬ ಗಟ್ಟಿಯಾಗುತ್ತೆ. ನೀವು ಒಂದು ಸತಿ ನೀಟಾಗಿ ಬೇಯಿಸ್ಕೊಂಡ್ಮೇಲೆ ನೆಕ್ಸ್ಟ್ ಇನ್ನೊಂದ್ಸಲ ಹಾಕ್ಕೊಳ್ಳಿ. ಬೇಕು ಅಂದರೆ ತುಂಬ ಹಿಟ್ಟಿಟ್ಟಾಯಿತು ಅಂದರೆ ಮಾತ್ರ ಬ್ರಷಲ್ಲಿ ಒಂದು ಸ್ವಲ್ಪ ಆಯಿಲ್ನ ಬ್ರಷ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ನೀವು ತಿನ್ನೋದಕ್ಕೆ ಕೊಡಬೇಕಾದ್ರೆ ಮಕ್ಕಳಿಗೆ ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಕೊಡ್ಬೋದು. ತುಂಬ ದಿನ ನೀವು ಸ್ಟೋರ್ ಮಾಡಿ ಇಡ್ತೀನಿ 1 ವೀಕ್ ಅಷ್ಟು ದಿನ ಅಂತ ಅನ್ನೋದಾದರೆ ಎಣ್ಣೆನ ಹಾಕೋಕ್ಕೆ ಹೋಗಬೇಡಿ. ನಾವು ಕಲಸೋದಕ್ಕೆ ಎಣ್ಣೆ ಹಾಕಿರೋದ್ರಿಂದ ಅದರ ಅವಶ್ಯಕತೆ ಏನು ಬೀಳಲ್ಲ. ನೋಡಿ, ಈಗ ಎಲ್ಲನೂ ನೀಟಾಗಿ ಮಾಡಿಟ್ಕೊಂಡು ನಿಧಾನಕ್ಕೆ, ಇದು ಸ್ವಲ್ಪ ಹಿಟ್ಟು ಅನ್ನಿಸ್ತಿತ್ತು, ನಾನು ಅದಕ್ಕೆ ಸ್ವಲ್ಪ ಆಯಿಲ್ನ ಬ್ರಷ್ ಮಾಡಿಕೊಂಡೆ. ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ಎಷ್ಟು ಸೂಪರಾಗಿರೋವಂತಹ ಹೆಲ್ದಿಯಾಗಿರುವಂಥ ಮೇಥಿ ಥೇಪ್ಲಾಸ್ ರೆಡಿ. ನೀವು ಎಲ್ಲೇ ಟ್ರಿಪ್ಗೆ ಹೋಗೋದಿದ್ರು ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ರೋಲ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ತೊಗೊಂಡು ಹೋದರೆ ನಿಮಗೆ ಚೆನ್ನಾಗಿರುತ್ತೆ, ಹೆಲ್ದಿ.